ಎಲ್ಲ ಬಿಗ್ ಬಾಸ್ ಮಂದಿಗೆ ಇನ್ನೇನು ನಾಳೆನೇ ಶುರು ಆಗ್ತಾ ಇದೆ ಬಿಗ್ ಬಾಸ್ ಸೀಸನ್ ಹನ್ನೆರಡು. ಬಿಗ್ ಬಾಸ್ ಸೀಸನ್ ಹನ್ನೆರಡು ಈ ಸರಿ ದಸರಾ ಸಂಭ್ರಮದಿಂದ ಮನೆ ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆಗಿ ಆ ಒಂದು ಸೇಮ್ ದಸರಾ ಅರಮನೆ ಯಾವ ರೀತಿ ಇದೆ ಆ ರೀತಿ ಡಿಸೈನ್ ಮಾಡಿದ್ದಾರೆ ಬಿಗ್ ಬಾಸ್ ಮನೆ. ಈಗಾಗಲೇ ಆ ಮನೆ ಅನ್ನೋದು ರಿವೀಲ್ ಆಗಿದೆ. ನೀವು ಕೂಡ ನೋಡಿರ್ತೀರಾ ಬಿಗ್ ಬಾಸ್ ಸೀಸನ್ ಹನ್ನೆರಡು ಆ ಮೈಸೂರ್ ಅರಮನೆ ಯಾವ ರೀತಿ ಇದೆ ಆ ರೀತಿ ಡಿಸೈನ್ ಮಾಡಿದ್ದಾರೆ. ಆ ತುಂಬಾ ಅಲ್ಟಿಮೇಟ್ ಆದಂತಹ ಒಂದು ಪ್ರೋಗ್ರಾಮ್ ಅಂತ ಹೇಳ್ಬೋದು. ಇಡೀ ಕರ್ನಾಟಕನೇ ಕಾತುರದಿಂದ ಕಾದು ಕೂತಿರುವಂತಹ ಒಂದು ಬಿಗ್ ರಿಯಾಲಿಟಿ ಶೋ ಯಾವುದು ಅಂತಂದ್ರೆ ಅದು ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಬಿಗ್ ಬಾಸ್. ಇನ್ನು ನಮ್ಮ Kiccha sudeep ಅವರು ಮತ್ತೆ ಅವರೇ ಬರ್ತಾ ಇದ್ದಾರೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಅವರು ಬರೋದಿಲ್ಲ ಬರೋದಿಲ್ಲ ಅಂತ ಅಂತಂದು ಇಡೀ ಕರ್ನಾಟಕನೇ ತುಂಬಾನೇ ಟೆನ್ಷನ್ ಅಲ್ಲಿ ಇದ್ರು. ಬಟ್ ಆದ್ರೆ ಈಗ ಅವರು ಬರ್ತಾ ಇದ್ದಾರೆ, ಒಂದು ಟೆನ್ಷನ್ ರಿಲೀಫ್. ಹಾಗೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ನಾಳೆಯಿಂದ ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರು ಆಗ್ತಾ ಇದೆ ನಾಳೆ ಆರು ಗಂಟೆಗೆ. ಬಟ್ ಅಲ್ಲಿ ಕಂಟೆಸ್ಟೆಂಟ್ಸ್ ಯಾರು ಬರ್ತಾರೆ ಯಾರಿಲ್ಲ ಅಂತ ತುಂಬಾನೇ ಟ್ವಿಸ್ಟ್ ಆಗಿ ಇರುತ್ತೆ ಅಂತ ಹೇಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹಲವಾರು ಹೆಸರುಗಳು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದಾವೆ. ಅದರಲ್ಲಿ ನನಗನ್ಸಿದ ಮಟ್ಟಿಗೆ ನಾಲ್ಕರಿಂದ ಐದು ಜನ ಕಂಪಲ್ಸರಿ ಬಂದೇ ಬರ್ತಾರಂತ ಹೇಳ್ಬೋದು. ಬಟ್ ನಾನಂತೂ ಹೇಳೋದೇನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಂಟೆಸ್ಟೆಂಟ್ಸ್ ಯಾರು ಅಂತ ನಾನು ಹೇಳೋದಿಲ್ಲ. ಯಾಕಪ್ಪ ಅಂತಂದ್ರೆ ನಾಳೆ ಶುರು ಆಗುತ್ತೆ, ಸಸ್ಪೆನ್ಸ್ ಆಗಿ ಇರ್ಲಿ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ಟೆನ್ಷನೇ ಬೇಡ. ನಾಳೆ ಆರು ಗಂಟೆಗೆ ಶುರು ಆಗುತ್ತೆ, ನಿಮಗೆ ಒಬ್ಬೊಬ್ರು ಯಾರ್ಯಾರಂತ ಗೊತ್ತಾಗುತ್ತೆ, ಅವಾಗೆ ನೋಡೋಣ. ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ಸ್ಗಳು ಯಾರ್ಯಾರು ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಪ್ರತಿ ವರ್ಷದಂತೆ ನೀವು ಈ ವರ್ಷಗಳು ಇರುತ್ತೆ. ಅದು ಏನಪ್ಪಾ ಅಂತಂದ್ರೆ ಅರ್ಧ ಬಿಗ್ ಬಾಸ್ ಮನೆಯಲ್ಲಿ ಏನಿಲ್ಲ ಅಂತಂದ್ರು ಸೀರಿಯಲ್ ಅವರೇ ತುಂಬಿಕೊಂಡಿರ್ತಾರೆ. ಆ ಇನ್ನು ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರುವಂತವ್ರು ಒಬ್ಬರು ಇರ್ತಾರೆ, ಆ ಒಂದು ಒಬ್ರಿಲ್ಲ ಅಥವಾ ಇಬ್ರು ನ್ಯೂಸ್ ಚಾನಲ್ ಅವ್ರು ಇರ್ತಾರೆ, ಒಬ್ರು ಏನಾದ್ರು ಸ್ವಾಮೀಜಿ ಅವರು ಇರ್ತಾರೆ, ಆಮೇಲೆ ಒಬ್ರು ಸಿಂಗರ್ ಇರ್ತಾರೆ, ಒಬ್ರಾದ್ರೂ ಇರ್ತಾರೆ ಇಬ್ಬರಾದ್ರೂ ಇರ್ತಾರೆ. ಆದ್ರೆ ಕಂಪಲ್ಸರಿಯಾಗಿ ಆ ಒಬ್ರು ಪಾಲಿಟಿಕ್ಸ್ ಲೀಡರ್ ಯಾರಾದ್ರೂ ಒಬ್ರು ಅಂದ್ರೆ ಪಾಲಿಟಿಕ್ಸ್ ಅಲ್ಲಿ ಯಾರಾದ್ರೂ ಇರ್ತಾರಲ್ಲ ಅವ್ರನ್ನ ಕೂಡ ಒಂದು ಕರ್ಸಿರ್ತಾರೆ. ಒಟ್ನಲ್ಲಿ ಯಾರಿಗೂ ಬಿಗ್ ಬಾಸ್ ಅನ್ನೋದು ಬೋರ್ ಆಗ್ಬಾರ್ದು. ಪ್ರತಿಯೊಬ್ಬರಿಗೂ ಆ ಎಲ್ಲಾರು ಯಾವ್ಯಾವ ರೀತಿ ಕಾನ್ಸಂಟ್ರೇಷನ್ ಇಟ್ಟು ನೋಡ್ತಿರ್ತಾರೆ ಅಂದ್ರೆ ಒಬ್ರು ಸೀರಿಯಲ್ ನೋಡ್ತಿರ್ತಾರೆ, ಒಬ್ರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಫೇಮಸ್ ಇರ್ತಾರೆ ಅವ್ರನ್ನ ನೋಡ್ತಿರ್ತಾರೆ, ಕೆಲವೊಬ್ರು ಏನಪ್ಪಾ ಅಂತಂದ್ರೆ ನ್ಯೂಸ್ ಚಾನಲ್ ಅಲ್ಲಿ ಯಾರ್ಯಾರು ಇರ್ತಾರೆ ಅವ್ರನ್ನ ನೋಡ್ತಿರ್ತಾರೆ. ನನ್ಗ ಒಂದೇ ರೀತಿ ಹೇಳ್ಬೇಕು ಅಂತಂದ್ರೆ ಪ್ರತಿಯೊಬ್ಬರನ್ನ ಚಾಯ್ಸ್ ಮಾಡಿ ಫೇಮಸ್ ಇರೋರ್ನ ಒಂದು ಬಿಗ್ ಬಾಸ್ ಶೋಗೆ ಕರ್ಸ್ಕೊಳ್ತಾರೆ. ಓಕೆ, ಹಾಗಾದ್ರೆ ತಡ ಯಾಕೆ, ನಾಳೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರು ಆಗ್ತಾ ಇದೆ ನಾಳೆ ಆರು ಗಂಟೆಗೆ. ನಾಳೆನೇ ನೋಡೋಣ ಯಾರ್ಯಾರು ಕಂಟೆಸ್ಟೆಂಟ್ಸ್ಗಳು ಬರ್ತಾರೆ. ಸುಮ್ಮನೆ ಯಾಕೆ ಟೆನ್ಷನ್ ತಗೊಳ್ಳೋದು ಅಲ್ವಾ? ಓಕೆ, ಹಾಗಾದ್ರೆ ನಾನು ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ ನಾನು ಮತ್ತೆ ಬರ್ತೀನಿ. ನಮ್ಮ U T V Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.